ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮತ್ತೊಂದು ಭ್ರಷ್ಟಾಚಾರ ಬಯಲಾಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಮಾಡಿದ್ದೇ ಖರ್ಚು, ಅವ್ರು ಆಡಿದ್ದೇ ಆಟ ಆಗ್ಬಿಟ್ಟಿದೆ. ಈ ಬಗ್ಗೆ ಒಂದು ವಾರದ ಹಿಂದಷ್ಟೇ ಟಿವಿ ಫೈವ್ ವರದಿಯನ್ನ ಮಾಡಿತ್ತು, ವಿಸ್ತೃತವಾಗಿ ಸಾಕ್ಷಿ ಸಮೇತವಾಗಿ ದಾಖಲೆಗಳನ್ನ ಮುಂದಿಟ್ಟುಕೊಂಡು. ಇದೀಗ ಭ್ರಷ್ಟಾಚಾರದ ಮತ್ತೊಂದು ದಾಖಲೆಯನ್ನ ಟಿವಿ ಫೈವ್ ಬಿಚ್ಚಿಡ್ತಾ ಇದೆ. ಇವ್ರದೇ ಕಾರುಬಾರು, ಇವ್ರು ಆಡಿದ್ದೇ ಆಟಗಳು, ಇವರು ಬರೆದಿದ್ದೇ ಲೆಕ್ಕ, ಇವರು ಮಾಡಿದ್ದೇ ಖರ್ಚು, ಇವ್ರು ತಿಂದಿದ್ದೇ ಊಟ. ಒಂದು ವಾರದ ಹಿಂದಷ್ಟೇ ವಿಸ್ತೃತವಾಗಿ ವರದಿಯನ್ನ ಮಾಡಿತ್ತು. ಇದೀಗ ಮತ್ತೊಂದು ಮುಖವಾಡವನ್ನ ನಾವು ಬಿಚ್ಚಿಡ್ತಾ ಇದ್ದೇವೆ. ಪ್ರತಿ ಬಿಲ್ಗಳ ಅಂಕಿಗಳಲ್ಲಿ ಇರುವ ಮೊತ್ತ, ಒಂದು ಅಕ್ಷರಗಳಲ್ಲಿ ಬರೆದಿರುವಂತಹ ಬಿಲ್ ಮೊತ್ತನೇ ಬೇರೆ. ಈಗ ಸಂಖ್ಯೆಯಲ್ಲಿ ಹೇಳಿರ್ತಾರೆ, ವರ್ಡ್ಸ್ ಅಲ್ಲಿ ಬರೆಯೋಕೆ ಹೇಳಿರ್ತಾರೆ, ಅಲ್ಲಿ ಲೆಕ್ಕ ಬೇರೆ ಬೇರೆ ಇರುತ್ತೆ, ಇಲ್ಲಿ ಬೇರೆ ಇರುತ್ತೆ. ಅಲ್ಲಿ ಒಂದು ಲಕ್ಷ ಇದ್ರೆ ಇಲ್ಲಿ ಅದಕ್ಕೊಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಇರುತ್ತೆ. ಅಂದ್ರೆ ಲೆಟರ್ಗಳಲ್ಲಿ ಬರೆಯುತ್ತೆ ಬರೆಯೋದಿರುತ್ತಲ್ಲ, ಅದರಲ್ಲಿ ಅಂಕಿಗಳಲ್ಲಿ ಬೇರೆ ಇರುತ್ತೆ. ಅಂದ್ರೆ ನಂಬರ್ಸ್ ಇಲ್ಲೇ ವ್ಯತ್ಯಾಸ ಗೊತ್ತಾಗ್ತಾ ಇದೆ. ಲೆಕ್ಕ ಪರಿಶೋಧಕರು ಈಗ ಈ ವ್ಯತ್ಯಾಸವನ್ನ ಬಹಿರಂಗ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಿದೆ ಅಂತ ಅರ್ಥ. ಅಂದ್ರೆ ಲೆಕ್ಕ ಏನು ಬೈ ಮಿಸ್ಟೇಕ್ ಆಗಿ ಏನಾದರೂ ಮಾಡ್ಬಿಟ್ರ ಇವರು? ಅಲ್ಲ, ಮೇಲೆ ಒಂದು ನಂಬರ್ಸ್ ಬೇರೆ ಇದೆ, ಇಲ್ಲಿ ಕೆಳಗಡೆ ಅಕ್ಷರದಲ್ಲಿ ಬರೆದಿರೋದು ಬೇರೆ ಇದೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಅನಾವರಣಗೊಂಡಂತಹ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ. ನೋಡಿ, ಮಹಾನಗರ ವ್ಯಾಪ್ತಿಯಲ್ಲಿ ಶ್ವಾನ ನಿಯಂತ್ರಣಕ್ಕೆ ಐದು ಪಾಯಿಂಟ್ ಆರು ಎರಡು ಲಕ್ಷ ಖರ್ಚು ಮಾಡಲಾಗಿದೆ. ಅಂದರೆ ಇದು ಶ್ವಾನಗಳನ್ನು, ನಾಯಿಗಳನ್ನ ಹಿಡಿದು ಹೊರಸಾಗಿಸಬೇಕು, ಇಲ್ವೇ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸಬೇಕು. ಪಂಜಾಬ್ ಮೂಲದ ಸಂಸ್ಥೆಗೆ ಐದು ಪಾಯಿಂಟ್ ಆರು ಎರಡು ಲಕ್ಷ ರೂಪಾಯಿ ಬಿಲ್ಲನ್ನು ಪಾವತಿ ಮಾಡಿದ್ದಾರೆ. ಟೆಂಡರ್ ಪ್ರಕ್ರಿಯೆ ಅಸಲಿ ಒಪ್ಪಂದ ಪತ್ರ ಇಲ್ಲದೆ ಹಣ ಪಾವತಿಯನ್ನು ಮಾಡಿದ್ದಾರೆ. ಆ ಟೆಂಡರ್ ಆ ಒಪ್ಪಂದದ ಪತ್ರ ಬೇಕಲ್ವ, ಅದು ಇಲ್ಲ. ಇನ್ನು ಚರಂಡಿ ನಿರ್ಮಾಣಕ್ಕಾಗಿ ಪಾಲಿಕೆಯಿಂದ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿ ಪಾವತಿ ಮಾಡಿದ್ದಾರೆ. ಆದರೆ ಲೆಕ್ಕಪತ್ರದಲ್ಲಿ ನೋಡಿ, ಲೆಕ್ಕ ಹೆಂಗಿದೆ ಇವ್ರದ್ದು, ಮೂವತ್ತೇಳು ಲಕ್ಷದ ಒಂದು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಅಂತ ನಮೂದು ಮಾಡಿದ್ದಾರೆ. ಅಂದರೆ ಇಲ್ಲಿ ವ್ಯತ್ಯಾಸ ಬರ್ತಾ ಇದೆ, ಮೂವತ್ತೊಂಬತ್ತು ಸಾವಿರದ ಅರವತ್ತಾರು ರೂಪಾಯಿ ವ್ಯತ್ಯಾಸ ಬರ್ತಾ ಇದೆ. ಎಲ್ಲಿ ಹೋಯ್ತು ಹಾಗಾದ್ರೆ ಇದು? ಈ ಅಮೌಂಟ್ ಎಲ್ಲಿ ಹೋಯ್ತು? ಯಾರ ಜೇಬಿಗೆ ಹೋಯ್ತು? ಯಾರ ಅಕೌಂಟ್ ಸೇರ್ತು? ಯಾರ ಹೊಟ್ಟೆಗೆ ಹೋಯ್ತು? ಇದು ಗೊತ್ತಾಗಬೇಕಾಗಬೇಕು, ಈಗ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಇನ್ನು ಸ್ವಚ್ಛತಾ ಕಾರ್ಮಿಕರ ವೇತನದಲ್ಲೂ ಭಾರೀ ಗೋಲ್ಮಾಲಾಗಿದೆ. ಪಾಲಿಕೆಯಿಂದ ಹತ್ತೊಂಬತ್ತು ಸ್ವಚ್ಛತಾ ಕಾರ್ಮಿಕರಿಗೆ ನಾಲ್ಕು ಲಕ್ಷದ ಹತ್ತು ಸಾವಿರದ ನೂರ ಎಂಬತ್ತೇಳು ರೂಪಾಯಿ ವೇತನ. ಬಿಳಿ ಹಾಳೆಯಲ್ಲಿ ಹನ್ನೊಂದು ಜನರ ಹೆಸರು ಬರೆದು ಹಾಜರಾತಿ ಅಂತ ಪಾವತಿ ಮಾಡ್ತಾರೆ. ಉಳಿದಂಥ ಎಂಟು ಜನ ಸ್ವಚ್ಛತಾ ಕಾರ್ಮಿಕರು ಯಾರು ಅನ್ನೋದೇ ಗೊತ್ತಿಲ್ಲ. ನೋಡಿ, ಇಲ್ಲಿ ಇಲ್ಲೂ ಕಳ್ಳ ಲೆಕ್ಕ. ಹನ್ನೊಂದು ಜನ ಅಂತ ಅಲ್ಲಿ ಅಲ್ಲಿ ವೇತನ ಕೊಟ್ಟಿದ್ದು, ಬಿಲ್ ಬಿಲ್ ಮಾಡಿದ್ದು, ಇಲ್ಲಿ ನೋಡಿದ್ರೆ ಎಂಟು ಜನ ಮೈನಸ್ ಬರ್ತಾ, ಎಂಟು ಜನ ವ್ಯತ್ಯಾಸ ಬರ್ತಾ ಇದೆ. ಅಕೌಂಟೆಂಟು ಹಿರಿಯ ಅಧಿಕಾರಿಗಳ ಸಹಿ ಇಲ್ಲದೆ ಹಲವು ಬಿಲ್ಗಳು ಪಾವತಿ ಆಗಿದ್ದಾವೆ, ಪಾವತಿ ಆಗಿಬಿಟ್ಟಿದ್ದಾವೆ. ಹಾಗಾಗಿನೇ ಇದೆಲ್ಲದಕ್ಕೂ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ನಂಬರ್ಸ್ಗಳಲ್ಲಿ ಇರೋದೇ ಬೇರೆ, ಇಲ್ಲಿ ಅವರು ಲೆಟರ್ಗಳಲ್ಲಿ ಬರೆದಿರೋದೇ ಬೇರೆ. ಇದು ಲೆಕ್ಕ ಪರಿಶೋಧಕರು ಇವರ ಕಳ್ಳಾಟವನ್ನ ಬಯಲು ಮಾಡಿದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರ. ಇಲ್ಲಿ ಮೂವತ್ತೇಳು ಲಕ್ಷ, ಮೂವತ್ತೊಂಬತ್ತು ಲಕ್ಷ ಈ ರೀತಿ ಆ ಬಿಲ್ಗಳನ್ನು ನೋಡಿದಾಗ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಮೂವತ್ತೊಂಬತ್ತು ಸಾವಿರ ಎಲ್ಲೋಯ್ತು ಹಾಗಾದರೆ? ಆಮೇಲೆ ಈ ಪೌರ ಕಾರ್ಮಿಕರ ಆ ವೇತನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಲೆಕ್ಕ ಅವ್ರದ್ದು ಅಲ್ಲಿ ನೋಡಿದರೆ ಅವ್ರಿಗೆ ಪೇಮೆಂಟ್ ಆಗಿದ್ದು ಹನ್ನೊಂದು ಜನರು, ಅಂದರೆ ಹತ್ತೊಂಬತ್ತು ಸ್ವಚ್ಛತಾ ಕಾರ್ಮಿಕರಂತ ಪೇಮೆಂಟ್ ಮಾಡಿದ್ದಾರೆ. ಅಲ್ಲಿ ಬಿಳಿ ಹಾಳೆಯಲ್ಲಿ ಹನ್ನೊಂದು ಜನರ ಹೆಸರು ಬರೆದು ಹಾಜರಾತಿ ಕೊಟ್ಟಿದ್ದಾರೆ. ಉಳಿದಂಥ ಎಂಟು ಜನರದು ಪೇಮೆಂಟ್ ಯಾರಿಗೆ ಹೋಯಿತು? ಬಂದೇ ಇಲ್ಲ ಅವರು ಕಾರ್ಮಿಕರು. ಅಂದರೆ ಇಲ್ಲದ್ದನ್ನ ಇದೆ ಅಂತ ಸೃಷ್ಟಿ ಮಾಡಿ ತಮ್ಮ ಜೇಬಿಗೆ ಅಧಿಕಾರಿಗಳು ಈ ಹಣವನ್ನು ಇಳಿಸ್ಕೊಂಡಿದ್ದಾರೆ, ತಿಂದು ತೇಗಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಹುಬ್ಬಳ್ಳಿ ಧಾರವಾಡದ ಸಾರ್ವಜನಿಕರು ಕೂಡ ಇದನ್ನ ಒತ್ತಾಯ ಮಾಡ್ತಾ ಇದ್ದಾರೆ. ಟಿವಿ ಫೈವ್ ಕೂಡ ಆಗ್ರಹಿಸ್ತಾ ಇದೆ.
ನಾನು ಟಿ ವಿ ಫೈವ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರು ಸಾಕಷ್ಟನ್ನು ಹಗರನ್ನ ಒಂದೊಂದು ಒಂದೊಂದು ಅಂಥೇಳಿ ಮಹಾನಗರ ಪಾಲಿಕೆದ ಸಾಕಷ್ಟು ಹಗರನ್ನ ಬಯಲನ್ನು ಮಾಡಾಕತ್ತಾರೆ. ಮೊನ್ನೆ ತಾವು two thousand twenty three twenty ಫೋರ್ದ audit report ಬಗ್ಗೆ ಒಂದು ವರದಿನೂ ಮಾಡಿದ್ರಿ, ನಾನು ನೋಡಿದ್ವಿ. ಅದು ಆ ವರದಿ ನೋಡಿ ನಾವು ಕಮಿಷನರ್ ಅವ್ರು ಕೊಟ್ಟು ಚರ್ಚೆ ಮಾಡಿದ್ವಿ. ಅದು ಆಡಿಟ್ ರಿಪೋರ್ಟ್ ಭಾಳ ಇವರು ಅದ್ರಾಗ ತಪ್ಪನ್ನು ಮಾಡ್ಯಾರ. ಅದು ಯಾರು ಏನೇನು ಅದ್ರಾಗ ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತೊಗೋಬೇಕಂಥೇಳಿ ನಾವು ಆಗ್ರಹವನ್ನು ಮಾಡೀವಿ. ಈಗ ಇನ್ನೊಂದು ನೀವು ಹಗರನ್ನ ಬಯಲು ಮಾಡಿರಿ, ಅದ್ರ ಅದ್ರ ಕೂಡ ನಾವು ನೋಡಿದ್ದೀವಿ. ಈಗ ಫಾಗಿಂಗ್ ಮಿಷಿನ್ ನಮ್ಮಲ್ಲೇ ಕಾರ್ಪೊರೇಷನ್ನಿಂದ ಖರೀದಿ.
ಕಾರ್ಮಿಕರ ವೇತನದಲ್ಲೂ ಕೂಡ ಭಾರಿ ವ್ಯತ್ಯಾಸ ಬಂದಿದೆ. ಹತ್ತೊಂಬತ್ತು ಸ್ವಚ್ಛತಾ ಕಾರ್ಮಿಕರಿಗೆ ನಾಲ್ಕು ಲಕ್ಷದ ಹತ್ತು ಸಾವಿರದ ಮೂವತ್ತೇಳು ರೂಪಾಯಿನೋ ಅಲ್ಲಿ ಬ ಹಣ ಪಾವತಿ ಮಾಡಿದ್ದಾರೆ. ಆದರೆ ಅಲ್ಲಿ ಲೆಕ್ಕ ಬಂದಿರೋದು ಹನ್ನೊಂದು ಜನ, ಇವರು ಲೆಕ್ಕ ತೋರಿಸಿದ್ರೆ ಹತ್ತೊಂಬತ್ತು. ಅಂದರೆ ಹನ್ನೊಂದು ಜನ ಕೆಲಸ ಮಾಡಿದ್ದಾರೆ, ಹತ್ತೊಂಬತ್ತು ಲೆಕ್ಕ ತೋರಿಸ್ತಾ ಇದ್ದಾರೆ. ಎಂಟು ಎಲ್ಲಿ ಹೋಯಿತು ಅನ್ನೋದು ನಮ್ಮ ಪ್ರಶ್ನೆ. ಈಗ ಎಂಟನ್ನ ಇವರೇ ಜೇಬಿಗಿಳಿಸ್ಕೊಂಡಿದ್ದಾರೆ, ಇವರೇ ಅದನ್ನ ತಿಂದು ಹಾಕಿದ್ದಾರೆ. ಚೀತು ಅಂತ ಉಗಿತಾ ಇದ್ದಾರೆ ರೀ ಹುಬ್ಬಳ್ಳಿ ಧಾರವಾಡದ ಸಾರ್ವಜನಿಕರು. ಜನರ ತೆರಿಗೆ ದುಡ್ಡನ್ನ ಇವರು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಬಳಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಟಿವಿ ಫೈವ್ನ ಮತ್ತೊಂದು ವರದಿ ಇದು. ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಬಯಲು ಮಾಡ್ತಾ ಇದ್ದೀವಿ. ಅಂಕಿ ಸಂಖ್ಯೆಗಳನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅಲ್ಲಿ ವ್ಯತ್ಯಾಸ ಹೇಗಿದೆ ಅಂತ ಹೇಳಿ. ಕೇವಲ ಇದಿಷ್ಟೇನಾ, ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ ಇವರ ಕಳ್ಳಾಟಗಳು ನಡೀತಾ ಇದೆಯಾ ಹೇಗೆ?
ಪ್ರಭು, ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಂದ್ರೆ ಇಷ್ಟು ದಿನ ನಮ್ಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎಲ್ಲಿ ನೋಡಿದ್ರು ತಗ್ಗು ಗುಂಡಿಗಳಿಂದ ಹೆಸರುವಾಗಿತ್ತು. ನಾವು ವಾಣಿಜ್ಯ ನಗರಿ ಹುಬ್ಬಳ್ಳಿಯನ್ನ ಹುಬ್ಬಳ್ಳಿ ಅಂತ ಕರಿತೀವಿ. ಆದ್ರೆ ಈಗ ಅಂದ್ರೆ ಭ್ರಷ್ಟಾಚಾರದ ಮಹಾನಗರ ಪಾಲಿಕೆ ಅಂತೇಳಿ ಕರಿಬೇಕಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂದು ಅಡಿಟ್ ರಿಪೋರ್ಟ್ ನಲ್ಲಿ ಇಲ್ಲಿ ತಿಂದು ಇದರ ಬಗ್ಗೆ ಅಧಿಕಾರಿಗಳು ತಿಂದು ತೆಗೆದ್ರ ಬಗ್ಗೆ ಈಗಾಗಲೇ ಅಂದ್ರೆ ಬಹಿರಂಗ ಆಗ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಕಳೆದ ಒಂದು ವಾರದ ಹಿಂದ್ಗಡೆ ಅಷ್ಟೇ ಮಹತ್ವದ ದಾಖಲೆಗಳು ಅಂದ್ರೆ ಲೆಕ್ಕ ಪರಿಶೋಧಕರು ಇಲ್ಲಿ ಅಂದ್ರೆ ಬಿಡುಗಡೆ ಮಾಡಿದಂತಹ ಕೆಲವೊಂದಿಷ್ಟು ಮಹತ್ವದ ದಾಖಲೆಗಳು ಟಿವಿ ಫೈವ್ ಲಭ್ಯವಾಗದ್ದು. ಆ ಲಭ್ಯ ಆದ ಹಿನ್ನೆಲೆಯಲ್ಲಿ ಟಿವಿ ಫೈವ್ ಈ ಬಗ್ಗೆ ವಿಸ್ತೃತವಾದಂತಹ ವರದಿ ಮಾಡಿ ಭ್ರಷ್ಟಾಚಾರವನ್ನ ಬಯಲಿಗೆ ಎಳೆದಿತ್ತು. ಅದರ ಬೆನ್ನಲ್ಲೇ ಇಲ್ಲಿ ಅಂದ್ರೆ ಮತ್ತೊಂದು ಅಡಿಟ್ ರಿಪೋರ್ಟ್ ಇವತ್ತು ಟಿವಿ ಫೈವ್ ಕೈಗೆ ಸಿಕ್ಕಿದೆ. ಅದನ್ನು ಸಹ ಇವತ್ತು ಬಯಲಿಗೆ ಎಳೆತಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ಅಂದ್ರೆ ನಾಲ್ಕು ವಿಷಯಗಳು ಮಾತ್ರ. ಇದೇ ನಾಲ್ಕು ವಿಷಯಗಳಲ್ಲಿ ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಅಧಿಕಾರಿಗಳು ತಿಂದು ತೇಗಿ ಬಿಟ್ಟಿದ್ರೆ. ಮೊದಲಿಗೆ ನೋಡಿದಾರೆ ಅಂದ್ರೆ ಕಾಲುವೆ ನವೀಕರಣ. ಕಾಲುವೆ ನವೀಕರಣದಲ್ಲಿ ಇಲ್ಲಿ ಅಂದ್ರೆ ತೋರಿಸಿದ್ದು ಒಂದು ಲೆಕ್ಕ, ಅಲ್ಲಿ ಕೆಲಸ ಮಾಡಿದೆ ಇಲ್ಲಿ ಅಂತಂದ್ರೆ ಬೇರೆ ಲೆಕ್ಕ. ಇದು ಕಾಲುವೆ ನವೀಕರಣದಲ್ಲಾದ್ರೆ ಇನ್ನೊಂದು ಕಡೆ ಅಂತಂದ್ರೆ ಬಿ ಎಸ್ ಎನ್ ಎಲ್ ಇಲ್ಲಿ ಅಂದ್ರೆ ಲೀಸ್ ರೀತಿಯಲ್ಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಬರೋಬ್ಬರಿ ಇಲ್ಲಿ ಅಂತಂದ್ರೆ ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ಪಾವತಿ ಆಗುತ್ತೆ. ಆ ಹದಿನೆಂಟು ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ಆದ್ರೆ ಬಿ ಎಸ್ ಎನ್ ಎಲ್ಗೆ ಒಂದ್ ಕಡೆ ಅಂತಾರೆ ನೀವು ನಮಗೆ ಹಣ ಕೊಟ್ಟಿದ್ದೀರಿ ಅಂತೇಳಿ ಒಂದು ರಿಟರ್ನ್ ಆಗಿ ಒಂದು ಪಾವತಿ ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆ ಕೊಡಬೇಕಾಗುತ್ತೆ. ಆದ್ರೆ ಇಲ್ಲಿ ಅಂದ್ರೆ ಸುಮಾರು ಲಕ್ಷಾಂತರ ರೂಪಾಯಿ B S N L lease ಕೊಟ್ಟಂತಹ ಏನು ಬಾಡಿಗೆಯನ್ನ ಕೊಟ್ಟಿರುತ್ತೆ, ಅದಕ್ಕೆ ಇಲ್ಲಿ ಅಂತಂದ್ರೆ ಇಲ್ಲಿ ಪಾವತಿನೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕೊಟ್ಟಿಲ್ಲ. ಇದು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಅಂತಾರೆ ಲಕ್ಷಾಂತರ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಇದು ಪೌರ ಕಾರ್ಮಿಕರು ಹುಬ್ಬಳ್ಳಿ ಧಾರವಾಡದಲ್ಲಿ ಅಂತಂದ್ರೆ ಆ ಇಲ್ಲಿ ಒಟ್ಟು ಹದಿನೆಂಟು ಜನ, ಇಲ್ಲಿ ಹತ್ತೊಂಬತ್ತು ಜನ ಇಲ್ಲಿ ಅಂದ್ರೆ ಪೌರ ಕಾರ್ಮಿಕರನ್ನ ಬಿಲ್ಲನ್ನ ತೆಗಿತಾರೆ. ಅದು ಬಿಳಿ ಹಾಳೆಯ ಮೇಲೆ ಒಂದು ಸಹಿಯನ್ನ ಮಾಡ್ತಾರೆ. ಅದರಲ್ಲಿ ಹನ್ನೊಂದು ಹೆಸರು ಮಾತ್ರನ ಇಲ್ಲಿ ಅಂದ್ರೆ ನಮೂದಿಸಲಾಗಿದೆ. ಆ ಏನ್ ಬಿಳಿ ಹಾಳೆ ಏನಿದೆ ಆ ಬಿಳಿ ಹಾಳೆಯಲ್ಲಿ ಕಂಡು ಬರುದು ಕೇವಲ ಹನ್ನೊಂದು ಜನರ ಹೆಸರು ಮಾತ್ರ ಇಲ್ಲಿ ಅಂದ್ರೆ. ಆದ್ರೆ ಇನ್ನು ಎಂಟು ಜನರ ಅವ್ರ ಹೆಸರನ್ನೇ ಇಲ್ಲಿ ಅಂದ್ರೆ ಅಂದ್ರೆ ಎಂಟು ಜನರ ವೇತನ ಎಲ್ಲಿ ಹೋಯ್ತು? ಅವರಿಗೆ ಸುಮಾರು ಇಲ್ಲಿ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ, ಇದು ವರ್ಷಾಂಗಟ್ಲೆ ನಾಲ್ಕು ಲಕ್ಷ ರೂಪಾಯಿ ಬಿಲ್ಲನ್ನ ತೆಗೆದಿದ್ರೆ ಅವರ ಹಣ ಇಲ್ಲಿ ಅಂದ್ರೆ ಯಾರ ಜೇಬಿಗೆ ಹೋಯ್ತು ಅನ್ನೋದು ಇದು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಅಂದ್ರೆ ಒಂದು ಫಾಗಿಂಗ್ ಮಿಷನ್ ಅಂದ್ರೆ ಈ ಸೊಳ್ಳೆ ನಿಯಂತ್ರಣ ಖರೀದಿ ನಿಯಂತ್ರಣ ಮಾಡ್ಲಿಕ್ಕೆ ಒಂದು ಫಾಗಿಂಗ್ ಮಿಷನ್ ಖರೀದಿ ಮಾಡ್ತಾರೆ. ಆ ಫಾಗಿಂಗ್ ಮಿಷನ್ ಮತ್ತು ಅದಕ್ಕೆ ಉಪಯೋಗಿಸುವಂತಹ ಒಂದು ಕೆಮಿಕಲ್ ಅನ್ನ ಖರೀದಿ ಮಾಡ್ತಾರೆ. ಅಲ್ಲಿ ಆ ಫಾಗಿಂಗ್ ಮಿಷನ್ ಒಂದು ಮೂಲ ಬೆಲೆಯೇ ಬೇರೆ ಇದೆ. ಇವರು ಇಲ್ಲಿ ಅಂತಂದ್ರೆ ಒಂದು ಬಿಲ್ ಅನ್ನ ಏನು ಮಹಾನಗರ ಪಾಲಿಕೆಗೆ ಹಚ್ಚಿದ್ರೆ ಅದರ ಬಿಲ್ಲೇ ಇಲ್ಲಿ ಅಂದ್ರೆ ಬಹಳಷ್ಟು ಬೇರೆ ಇದೆ. ಹೀಗಾಗಿ ಕೇವಲ ಇದು ಉದಾಹರಣೆಗೆ ನಾಲ್ಕು ಇವತ್ತು ಉದಾಹರಣೆಗಳನ್ನ ನಾನು ಈಗ ಹೇಳ್ತಾ ಇರೋದು. ಇದು ಈ ರೀತಿಯಾಗಿ ಸಾಕಷ್ಟು ಹಗರಣಗಳನ್ನ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾಡಿದ್ರೆ ಈ ಸಂಬಂಧಪಟ್ಟಂಗೆ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇನ್ನೊಂದು ಕಡೆ ಅಂತಂದ್ರೆ ಪ್ರಭು, ಇಲ್ಲಿ ಬಹಳಷ್ಟು ಹಾಸ್ಯಾಸ್ಪದ ಅಂತಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಅನುದಾನ ಇಲ್ಲ, ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಅಂತೇಳಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹೇಳಿಕೊಳ್ತಾ ಇದೆ. ಇದರ ಜೊತೆಗೆ ಇಲ್ಲಿ ಅಂದ್ರೆ ಸರ್ಕಾರಕ್ಕೆ ಈ ಒಂದು ವಿಶೇಷವಾದಂತ ಒಂದು ಮನವಿ ಮಾಡಿರೋದು, ಮುನ್ನೂರು ಕೋಟಿ ರೂಪಾಯಿ ನಮಗೆ ವಿಶೇಷ ಅನುದಾನವನ್ನ ಕೊಡಿ, ನಮಗೆ ವೇತನ ಕೊಡಲು ಇಲ್ಲಿ ಹಣವಿಲ್ಲ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡಿದೆ. ಆದ್ರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಕಂಡೋರ ಪಾಲಾಗ್ತಾ ಇದೆ, ಪೋಲು ಆಗ್ತಿದೆ. ಈ ಬಗ್ಗೆ ಮಹಾನಗರ ಪಾಲಿಕೆ ಮೇಯರ್ ಆಗಲಿ ಮತ್ತು ಮಹಾನಗರ ಪಾಲಿಕೆ ಹಿರಿಯ ಅಧಿಕಾರಿಗಳಾಗಲಿ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಸರ್ಕಾರದ ಕಡೆ ಇಲ್ಲಿ ಅಂತ ಅನುದಾನ ಕಡೆ ಬಟ್ಟು ಮಾಡುವ ಬದಲು ಇಲ್ಲಿ ಅಂತಾರೆ ತಾವೇ ಎಚ್ಚೆತ್ತುಕೊಳ್ಬೇಕು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಸೋರಿಕೆ ಆಗ್ತಾ ಇದೆ, ಕಂಡವರ ಪಾಲಾಗ್ತಾ ಇದೆ. ಹೀಗಾಗಿ ಇಲ್ಲಿ ಯಾವ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಉಪ್ಪು ತಿಂದವ್ರಿಗೆ ನೀರು ಕುಡಿಸ್ಬೇಕು ಅನ್ನೋದು ಅವಳಿ ನಗರ ಜನರ ಆಗ್ರಹವಾಗಿದೆ. ಪ್ರಭು.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.